Sudeep sir ಅವರು ಹನುಮಂತಿಗೆ ಕಾಲ್ ಮಾಡ್ತಾರೆ, ಮಾತನಾಡಿಸ್ತಾರೆ. ಹನುಮಂತು ತುಂಬಾನೇ ಭಾವುಕರಾಗ್ತಾರೆ. ಅದಕ್ಕೆ ಕಾರಣವೂ ಸಹ ಇದೆ. ಹನುಮಂತು ತುಂಬಾ ಚೆನ್ನಾಗಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿದ್ರು. Hanumantha ಬಹಳಷ್ಟು ಡೌನ್ ಟು ಅರ್ತ್ ಪರ್ಸನ್. ಮತ್ತೆ ನಮ್ಮ Sudeep ಸರ್ ಅವರು ಕೂಡ ಅಷ್ಟೇ, ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ಪ್ರೋತ್ಸಾಹವನ್ನು ಕೂಡ ನೀಡ್ತಾರೆ. ಹನುಮಂತಿಗೆ ಕಾಲ್ ಮಾಡಿದ್ದು ನಿಜಕ್ಕೂ ಕೂಡ ಹನುಮಂತಿಗೆ ಖುಷಿಯಾಗಿ ಭಾವುಕದಿಂದನೇ ಕಣ್ಣೀರ್ ಹಾಕಿದ್ದಾರೆ. ಜೊತೆಗೆ ಮನೆಗೂ ಕೂಡ ಇನ್ವೈಟ್ ಮಾಡ್ತಾರೆ. ಹನುಮಂತನ ತುಂಬಾ ಜನ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಮತ್ತೆ ಶೋನಲ್ಲಿ ವಿನ್ನರ್ ಆಗಿದ್ದಾರಲ್ಲ ಹನುಮಂತನ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಹನುಮಂತು ಆಟ ಅಷ್ಟೇ ಚೆನ್ನಾಗಿರುತ್ತೆ. ಬಹಳಷ್ಟು ಚೆನ್ನಾಗಿ ವಿಭಿನ್ನವಾಗಿ ಆಟ ಆಡಿ ಫಸ್ಟ್ ಪ್ಲೇಸ್ ಅನ್ನ ಪಡೆದುಕೊಂಡ್ರು. ಹನುಮಂತುಗೆ ಎಷ್ಟು ಜನ ವೋಟ್ಸ್ ಮಾಡಿದ್ರು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಮೂರು ಕೋಟಿ ಐದು ಕೋಟಿ ವೋಟ್ಸ್ಗಳು, ಮೂರಲ್ಲ ಐದು ಕೋಟಿ ವೋಟ್ಸ್ಗಳು ಬಂದಿತ್ತು. ಸೊ ಎಲ್ರು ಕೂಡ ಇಷ್ಟಪಟ್ರು. Hanumantha ಇದೇ ರೀತಿ ಚೆನ್ನಾಗಿ ಆಟ ಆಡಿ, ಅಂದ್ರೆ ಬೇರೆ ಬೇರೆ ಸಾಂಗ್ ಗಳಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಬಹಳಷ್ಟು ಇಷ್ಟಪಟ್ರೆ ತುಂಬಾ ಜನರಿಗೂ ಕೂಡ ಖುಷಿ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ಹನುಮಂತುಗೆ ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. Sudeep ಸರ್ ಕಾಲ್ ಮಾಡಿದ ತಕ್ಷಣ ಹನುಮಂತಿಗೆ ಮಾತೇ ಬರ್ಲಿಲ್ಲ. ತುಂಬಾನೇ ಖುಷಿಯಿಂದ ಬೆಸ್ಟ್ ವಿಶಸ್ ಅನ್ನ ತಿಳಿಸುತ್ತಾ ಬಹಳಷ್ಟು ಚೆನ್ನಾಗಿ ಯೋಗಕ್ಷೇಮ ವಿಚಾರಿಸುತ್ತಾ ಮಾತನಾಡಿಸ್ತಾರೆ. ಹನುಮಂತಗೂ ಕೂಡ ಬಹಳಷ್ಟು ಖುಷಿ ಆಗುತ್ತೆ. ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ.